ನಮಸ್ಕಾರ ವೀಕ್ಷಕರೇ, ನೀವು ನೋಡ್ತಾ ಇದ್ದೀರಾ KK2 NEWS. ನಾನು ಶ್ರೀನಿಧಿ.
ಕಲಬುರಗಿ ಜಿಲ್ಲೆಯ ಕೋಟನೂರದಲ್ಲಿ ಸಂವಿಧಾನ ಶಿಲ್ಪಿ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಅವರ ಪುತ್ಥಳಿಗೆ ಅಪಮಾನ ಮಾಡಿದ್ದನ್ನು ಖಂಡಿಸಿ ಪ್ರತಿಭಟನೆಯ ಮನವಿ ಪತ್ರವನ್ನು ಸಿದ್ದರಾಮಯ್ಯ ಅವರಿಗೆ ಸಲ್ಲಿಸಿದರು. ದಿನಾಂಕ 23ರಂದು ಅಂಬೇಡ್ಕರ್ ಅವರ ಪುತ್ಥಳಿಗೆ ಅಪಮಾನ ಮಾಡಿ ಪಟಾಕಿ ಸಿಡಿಸಿ ತಮ್ಮ ವಿಕೃತ ಮನಸ್ಸು ಪ್ರದರ್ಶನಗೊಳಿಸಿದ್ದಾರೆ. ಇಂತಹ ಜಾತಿವಾದಿಯ ಮನಸ್ಥಿತಿ ಇನ್ನೂ ಜೀವಂತವಾಗಿವೆ ಎಂಬುದು ವಿಷಾದನೀಯ. ಕರ್ನಾಟಕ ರಾಜ್ಯದಲ್ಲಿ ಪ್ರತಿ ಜಿಲ್ಲೆಯಲ್ಲಿ ಜಿಲ್ಲಾಡಳಿತಗಳು ಅಂಬೇಡ್ಕರ್ ಅವರ ಪುತ್ಥಳಿಗೆ ರಕ್ಷಣೆ ನೀಡಲು ಸಂಪೂರ್ಣ ವಿಫಲವಾಗಿವೆ ಹಾಗೂ ದಲಿತ ಜನಾಂಗಕ್ಕೆ ಇವರಿಂದ ರಕ್ಷಣೆ ಎಂಬುದು ಪುಸ್ತಕದ ಮಾತಾಗಿದೆ. ಅಂಬೇಡ್ಕರ್ ಅವರಿಗೆ ಚ್ಯುತಿ ಬಂದರೆ, ದಲಿತರ ಮೇಲೆ ದೌರ್ಜನ್ಯ ನಡೆದರೆ ಅದಕ್ಕೆ ಜಿಲ್ಲಾಡಳಿತವೇ ಹೊಣೆ ಎಂದು ಸಮಾಜ ಕಲ್ಯಾಣ ಇಲಾಖೆ ಸಚಿವರು ಡಾಕ್ಟರ್ ಎಚ್.ಸಿ. ಮಹಾದೇವಪ್ಪ ತಿಳಿಸಿದ್ರೂ ಕೂಡ ಅವರ ಮಾತಿಗೆ ನಿರ್ಲಕ್ಷ್ಯ ವಹಿಸಿದ್ದಾರೆ ಎಂದು ತಮ್ಮ ಆಕ್ರೋಶ ವ್ಯಕ್ತಪಡಿಸಿದ್ದಾರೆ.
ಈ ಒಂದು ಕರ್ನಾಟಕ ದಲಿತ ವಿಮೋಚನಾ ಸಮಿತಿ ಧಾರವಾಡ ಜಿಲ್ಲಾ ಸಮಿತಿ ವತಿಯಿಂದ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ ಅಪಮಾನವನ್ನ ಎಸಗಿದರ ಕುರಿತು ಖಂಡಿಸಿ ಒಂದು ಪ್ರತಿಭಟನೆಯನ್ನ ಹಮ್ಮಿಕೊಂಡಿದ್ದಂತ ಧಾರವಾಡ ಜಿಲ್ಲೆಯ ಪದಾಧಿಕಾರಿಗಳು ಮತ್ತು ಕಲಘಟಗಿ, ನವಲಗುಂದ, ಅಣ್ಣಿಗೇರಿ ಎಲ್ಲ ಇಲ್ಲಿ ಸೇರಿದಂತ ಎಲ್ಲ ಹುಬ್ಬಳ್ಳಿ ಎಲ್ಲ ಪದಾಧಿಕಾರಿಗಳಿಗೂ ಭೀಮಾ ಅಭಿನಂದನೆಗಳನ್ನ, ಹೋರಾಟದಲ್ಲಿ ಭಾಗವಹಿಸಿದಂತ ಎಲ್ಲ ಪದಾಧಿಕಾರಿಗಳಿಗೂ ಭೀಮಾ ಅಭಿನಂದನೆಗಳನ್ನ ಸಲ್ಲಿಸುತ್ತಾ ಈ ಒಂದು ಪ್ರತಿಭಟನೆ ಮುಖಾಂತರ ಈ ಘಟನೆಯನ್ನ ಖಂಡಿಸ್ತಾ ಪಾದಯಾತ್ರೆ ಮುಖಾಂತರ ಬಂದಿದ್ದೇವೆ. ಬಂಧುಗಳೇ, ಈ ಹಿಂದೆನೂ ಕೂಡ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ ಸಾಕಷ್ಟು ಅಪಮಾನಗಳು, ಪುತ್ಥಳಿಗಳಿಗೆ ಅಪಮಾನಗಳನ್ನ ಮಾಡುವುದು, ಭಾವಚಿತ್ರಗಳಿಗೆ ಅಪಮಾನ ಮಾಡುವುದು. ಯಾಕ್ರಿ ಇದು? ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಂದ್ರ ಇಂಥ ಘಟನೆಗಳ ರಾಜ್ಯದಲ್ಲಿ ಯಾಕೆ ನಡೆಯಕತ್ತಾವ ಅಂತ ಅನ್ನೋದು ಪ್ರತಿಯೊಬ್ಬ ಈ ದೇಶದ ಪ್ರತಿಯೊಬ್ಬ ಪ್ರಜೆನೂ ಕೂಡ ಒಂದು ಕ್ಷಣ ವಿಚಾರ ಮಾಡುವಂತದ್ದ ವಿಷಯ ಇದು. ಇವತ್ತ ಕರ್ನಾಟಕ ದಲಿತ ವಿಮೋಚನಾ ಸಮಿತಿ ಒಂದೇ ಈ ಘಟನೆಯನ್ನ ಖಂಡಿಸ್ತಕ್ಕಂಥದ್ದಲ್ಲ, ಈ ದೇಶದಲ್ಲಿ ಪ್ರತಿಯೊಬ್ಬರ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಒಂದು ಸಂವಿಧಾನ ಅಡಿಯಲ್ಲಿ ಬದುಕ್ತಾ ಇದ್ದೀರಿ. ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಒಂದು ಸಂವಿಧಾನದ ಭಿಕ್ಷೆಯಲ್ಲಿ ನಾವೆಲ್ಲ ಬದುಕ್ತಾ ಇದ್ದೀವಿ. ಇವತ್ತು ನಾವೆಲ್ಲ ಸ್ವತಂತ್ರವಾಗಿ ಅಡ್ಡಾಡಕತ್ತೀವಿ, ಸ್ವತಂತ್ರವಾಗಿ ನೌಕರಿ ಮಾಡಕತ್ತೀವಿ, ಸ್ವತಂತ್ರವಾಗಿ ದುಡಿಲಿಕತ್ತಿದ್ದೀವಿ, ಸ್ವತಂತ್ರವಾಗಿ ಜಮೀನಿನಲ್ಲಿ ಬೆಳೆಯನ್ನ ಬೆಳೀತಾ ಇದ್ದೇವೆ, ವಿದೇಶಕ್ಕೆ ಹೋಗ್ತೇವೆ, ಬರ್ತೇವೆ. ಕೇಂದ್ರ ಸರ್ಕಾರನ ನಡೆಸ್ತೇವೆ, ರಾಜ್ಯ ಸರ್ಕಾರನ ನಡೆಸ್ತೇವೆ, ತಾಲೂಕಾಡಳಿತ, ಗ್ರಾಮ ಆಡಳಿತ, ಪಟ್ಟಣ ಪಂಚಾಯತ್ ಎಲ್ಲ ಯಾವ ಅಡಿಯಲ್ಲಿ ನಡೀತಾ ಇದೆ? ಯಾವ ಅಡಿಯಲ್ಲಿ ನಡೀತಾ ಇದೆ? ಈ ತಾಲೂಕು ಆಡಳಿತ ಯಾವ ಅಡಿಯಲ್ಲಿ ನಡೀತಾ ಇದೆ? ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಹುಟ್ಟದೇ ಇದ್ರೆ ವಿಚಾರ ಮಾಡ್ರಿ. ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಹುಟ್ಟದೇ ಇದ್ರೆ ವಿಚಾರ ಮಾಡ್ರಿ. ಈ ದೇಶಕ್ಕೆ ಒಂದು ಸಂವಿಧಾನ ಇರಲೇ ಇಲ್ಲ ಅಂದ್ರೆ ಒಂದು ವಿಚಾರ ಮಾಡ್ರಿ. ನೌಕರಿಗಳ ಪರಿಸ್ಥಿತಿ ಹೇಗಿರ್ತಿತ್ತು, ಜನಗಳ ಪರಿಸ್ಥಿತಿ ಹೇಗಿರ್ತಿತ್ತು?
ಈ ದೇಶದ ಪ್ರಜೆಗಳಾಗಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ ಕಲಬುರಗಿಯಲ್ಲಿ ಅಪಮಾನ ಮಾಡ್ತಾರೆ. ಅದು ಎಂತ ಅಪಮಾನ, ಅದು ಎಂತ ಅಪಮಾನ! ಎಲ್ಲ ಪತ್ರಿಕೆಗಳಲ್ಲಿ ನೋಡಿದರೆ ಇಲ್ಲೋ? ಈ ದೇಶದ ಪ್ರಜೆಗಳಾಗಿ ನಿಮ್ಗೆ ರೋಷ ಬರ್ತಾ ಇಲ್ಲ, ನಿಮ್ಗೆ ಸಿಟ್ಟು ಬರ್ತಾ ಇಲ್ಲ? ನಿಮ್ಮ ಅಕ್ಕ ತಂಗಿಯರಿಗೆ ಏನಾರ ಆದ್ರೆ ನಿಮ್ಗೆ ಸಿಟ್ಟು ಬರ್ತಾ? ನಿಮ್ಮ ಜಾತಿ ಧರ್ಮಕ್ಕೆ ಏನಾರ ಆದ್ರೆ ಸಿಟ್ಟು ಬರುತ್ತೆ? ನಿಮ್ಮ ಕ್ಷೇತ್ರದಲ್ಲಿ ರಾಜಕೀಯ ಏನಾರ ಆದ್ರೆ ಸಿಟ್ಟು ಬರುತ್ತೆ? ಯಾರಿಗಾರ ನಿಮ್ಮ ಮನೆಯಲ್ಲಿ ಒಬ್ಬ ವ್ಯಕ್ತಿಗೆ ಏನಾರ ಆದ್ರೆ ಸಿಟ್ಟು ಬರುತ್ತೆ? ನಿಮ್ಮ ಆಸ್ತಿಗೆ ಏನಾರ ಆದ್ರೆ ಎಲ್ಲಂತ್ರಿ ಸ್ವಾಮಿ? ಕೋರ್ಟು ಕಚೇರಿ ಯಾವ ಅಧೀನದೊಳಗೆ ನಡೀತಾ ಇದಾವ? ಇವತ್ತು ನಮಗೆ ನಮ್ಮ ದೇಶದ ಒಂದು ಸ್ಥಿತಿಗತಿಯನ್ನ, ನಮ್ಮ ದೇಶದ ವ್ಯವಸ್ಥೆಯನ್ನ, ಈ ದೇಶದಲ್ಲಿ ನಡ್ತಕ್ಕಂತ ಒಂದು ವ್ಯವಸ್ಥೆಯನ್ನ ಇಡೀ ವರ್ಲ್ಡ್ ನೋಡ್ತಾ ಇದೆ ನಮ್ಮನ್ನ. ಇಡೀ ವರ್ಲ್ಡ್ ಆಫ್ ಕಿಂಗ್ ಭಾರತ. ಈ ಭಾರತ ದೇಶಕ್ಕೆ ಅಂತ ಒಂದು ಅಮೂಲ್ಯವಾದಂತ ಸಂವಿಧಾನವನ್ನ ನೀಡಿದ್ದಾರಲ್ರಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು. ಅವರಿಗೆ ಎಂತ ಅಪಮಾನ ಮಾಡಿದ್ರಿ ಇವತ್ತಿನ ದಿನಮಾನದಲ್ಲಿ? ಆ ಅಪಮಾನ ಮಾಡಿದರೆ ಪೇಪರ್ ನೋಡಿ ಅಲ್ಲೇ ಸುಮ್ ಕುಂದ್ರದಂದ್ರ ನೀ ಪ್ರಜೆಗಳ ಹೌದಲ್ಲೋ? ಇದು ನನ್ನ ಪ್ರಶ್ನೆ. ನೀ ಪ್ರಜೆಗಳ ಹೌದಲ್ಲೋ ನಿಮ್ಮ ಪ್ರಶ್ನೆ? ನೀವು ಪ್ರಶ್ನೆ ಹಾಕೊಳ್ಳಿ. ನಾವು ಯಾವ ಅಡಿಯಲ್ಲಿ ಬದುಕ್ತಾ ಇದ್ದೇವೆ? ನಾವು ಯಾವ ಅಡಿಯಲ್ಲಿ ನೌಕರಿ ಮಾಡ್ತಾ ಇದ್ದೇವೆ? ನಾವು ಯಾವ ಅಡಿಯಲ್ಲಿ ವಿದ್ಯಾಭ್ಯಾಸನ ಮಾಡ್ತಾ ಇದ್ದೇವೆ? ಎಲ್ಲ ಈ ಸರ್ಕಾರದ 33 ಇಲಾಖೆಗಳು, ಸರ್ಕಾರದ 33 ಇಲಾಖೆಗಳು ಯಾವ ಅಡಿಯಲ್ಲಿ ನಡೀತಾ ಇದ್ದಾವೆ ಹೇಳಿ ಬಂಧುಗಳೇ? ಇವತ್ತು ನಾವು ಯಾಕೆ ಇಷ್ಟ ರೋಷ ಕಿಚ್ಚದಿಂದ ಮಾತಾಡ್ತೇವೆ ಅಂದ್ರೆ, ಯಾವುದೇ ರಾಷ್ಟ್ರ ಮಹಿಳೆಯರಿಗೂ ಕೂಡ ಅಪಮಾನ ಆಗಬಾರ್ದು, ಮಾಡಬಾರ್ದು. ಯಾವುದೇ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಅಷ್ಟೇ ಅಲ್ಲ, ಈ ದೇಶ ಇವತ್ತು ವಿದೇಶಗಳಿಗೆ ಮಾದರಿ ಆಗ್ಬೇಕಾದ್ರೆ ಸಾಕಷ್ಟು ರಾಷ್ಟ್ರ ಮಹಿಳೆಯರದ ಒಂದು ಕೊಡುಗೆ ಇದೆ. ಸಾಕಷ್ಟು ಜೀವಗಳನ್ನ ತೆಗೆದಿದ್ದಾರೆ, ಸಾಕಷ್ಟು ಜೀವಗಳ ರಕ್ತ ಬಲಿದಾನವಾಗಿದೆ. ಬಂಧುಗಳೇ, ಅಂತ ರಾಷ್ಟ್ರ ಮಹಿಳೆಯರಿಗೆ ಅವಮಾನ ಆದಾಗ ಪ್ರತಿಯೊಬ್ಬ ಪ್ರಜೆಯನ್ನು ಜಾತ್ಯತೀತವಾಗಿ ಖಂಡಿಸುವುದು ಅವರ ಹಕ್ಕು. ಇದು ಖಂಡಿಸಲಿಲ್ಲಪ್ಪ ಅಂತಂದ್ರೆ ತಮಗೆ ತಾವೇ ದ್ರೋಹ ಮಾಡ್ಕೊಂಡಾಗೆ. ಈಗಿಷ್ಟೇ ನಡ್ತದೆ, ಇವೆಲ್ಲ ಮುನ್ಸೂಚನೆ. ಮುಂದಿನ ದಿನಮಾನಗಳಲ್ಲಿ ಅಂತ ಪರಿಸ್ಥಿತಿ ನಿಮಗೂ ಕೂಡ ಬರ್ತದೆ. ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರನ್ನ ಬಿಟ್ಟಿಲ್ಲ ಅಂದ್ರೆ ನೀವು ನಾವ್ಯಾರು? ನೀವು ನಾವ್ಯಾರು? ಅದಕ್ಕಾಗಿ ಕರ್ನಾಟಕ ಸರ್ಕಾರಕ್ಕೆ ನಾನು ಕರ್ನಾಟಕ ದಲಿತ ವಿಮೋಚನಾ ಸಮಿತಿಯಿಂದ ಒತ್ತಾಯನ ಮಾಡ್ತೇನೆ. ಏನದು ಒತ್ತಾಯ?
ಏನು ಅದು ನಮ್ದು ಒತ್ತಾಯ? ಒತ್ತಾಯ ಏನಪ್ಪಾ ಅಂದ್ರೆ, ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ ಅಪಮಾನ ಆದಾಗ, ರಾಷ್ಟ್ರ ಮಹನೀಯರಿಗೆ ಅಪಮಾನ ಆದಾಗ ಆ ಕಿಡಿಗೇಡಿಗಳನ್ನ ಬಂಧಿಸ್ತಾರೆ. ಆ ಬಂಧಿಸಿದ್ರ ಅದಕ್ಕ ಪೊಲೀಸ್ ಸಿಬ್ಬಂದಿಯನ್ನ ನೇಮಿಸ್ತಾರ. ಸರ್, 3 ಹೊತ್ತು ಊಟ ಹಾಕ್ತಾರ, ನಾಷ್ಟ ಹಾಕ್ತಾರ, ಆರಾಮಿಲ್ಲ ಅಂದ್ರೆ ಕರ್ಕೊಂಡು ಹೋಗಿ ಅವಾಗ ಟ್ಯಾಬ್ಲೆಟ್ ಗುಳಿಗೆ ಔಷಧ ಕೊಡ್ತಾರ. ಎಲ್ಲೇ ಒಂದು ಅವ ಮಾಡಿದಂತ ಒಂದು ಘಟನೆಗೆ ಇಡೀ ದೇಶಕ್ಕೆ ಬೆಂಕಿ ಹತ್ತಿ ಈ ನಮನಿ ಬ್ಯಾಗ್ ಹಿಡಿದಿರ್ತೈತಿ, ಅವಾಗ ಔಷಧ ಗುಳಿಗೆ ಕೊಡ್ತಾರ. ಆ ಸಿಬ್ಬಂದಿ, ಪೊಲೀಸ್ ಸಿಬ್ಬಂದಿಗಳಿಗೆ ಔಷಧ ಗುಳಿಗೆ ಅವನು ಜೋಪಾನ ಮಾಡ್ಲಿಲ್ಲ ಅಂದ್ರೆ ಅವ್ರು ಹೈಯರ್ ಆಫೀಸರ್ ಅವನು ಸಸ್ಪೆಂಡ್ ಮಾಡ್ತಾರೆ. ಸರ್, ಅಂತವ್ರನ್ನ ಯಾಕೆ ಇಟ್ಕೋಬೇಕ್ರಿ ಈ ದೇಶದಲ್ಲಿ? ಅಂತವ್ರನ್ನ ಯಾಕೆ ಇಟ್ಕೋಬೇಕ್ರಿ? ಅದಕ್ಕೆ ಕರ್ನಾಟಕ ಸರ್ಕಾರ ಒಂದು ವಿಶೇಷವಾದಂತ ಅವರ ಕಾನೂನನ್ನ ಕೈಗೊಂಡು ಅವರನ್ನ ಅಲ್ಲೇ ಯಾವ ಯಾವ ಸ್ಥಳದಲ್ಲಿ ಮಾಡ್ತಾರೆ ಸಿಕ್ಕರೆ ಸಾರ್ವಜನಿಕ ಸ್ಥಳದಲ್ಲಿ ಎನ್ಕೌಂಟರ್ ಅನ್ನ ಮಾಡಬೇಕು. ಎನ್ಕೌಂಟರ್ ಮಾಡ್ಬೇಕು ಅವ್ರನ್ನ. ಇಲ್ಲಾಂದ್ರೆ ನಮ್ಮ ಸಂಘಟನೆಗೆ ನಮ್ ಕೈ ಕೊಡಿ, ಸಾರ್ವಜನಿಕ ಕೈಯಾಗ ಕೊಡಿ ಅವ್ರನ್ನ, ಸಾರ್ವಜನಿಕರ ಕೈಯಲ್ಲಿ ಕೊಡಿ, ನಮ್ಮ ಪ್ರಜೆಗಳ ಕೈಯಲ್ಲಿ ಕೊಡಿ. ಈ ದೇಶ ನಾವು ಹೆಮ್ಮೆಯಿಂದ ಈ ದೇಶದಲ್ಲಿ ಹುಟ್ಟೆ ಅಂದ್ರೆ ನಮ್ಮ ಹೆಮ್ಮೆ, ನಮ್ಮ ಭಾರತ, ನಮ್ಮ ದೇಶ, ನಮ್ಮ ಹೆಮ್ಮೆ. ಇಂಥ ಒಂದು ದೇಶವನ್ನ ಉಳಿಸುವುದು, ಕಾಪಾಡುವುದು, ಸಂವಿಧಾನವನ್ನ ಉಳಿಸುವುದು, ರಾಷ್ಟ್ರ ಮಹಿಮೆಯನ್ನ ಗೌರವಿಸುವುದು ನಮ್ಮ ಎಲ್ಲ ಪ್ರತಿಯೊಬ್ಬ ಆದ್ಯ ಪ್ರಜೆಗಳ ಕರ್ತವ್ಯವಾಗಿದೆ. ಹಾಗಾಗಿ ಬಂಧುಗಳೇ, ಈಗಾಗಲೇ ಮಾನ್ಯ
ಅವಮಾನ ಮಾಡಿ ಪಟಾಕಿ ಸಿಡಿಸಿ ತಮ್ಮ ವಿಕೃತ ಮನಸ್ಸು ಪ್ರದರ್ಶನಗೊಳಿಸಿದ್ದಾರೆ. ಇಂತಹ ಜಾತಿ ವಾದಿಯ ಮನಸ್ಥಿತಿ ಇನ್ನೂ ಜೀವಂತವಾಗಿವೆ ಎಂಬುದನ್ನು ವಿಷಾದನೀಯ. ಕರ್ನಾಟಕ ರಾಜ್ಯದಲ್ಲಿ ಪ್ರತಿ ಜಿಲ್ಲೆಯಲ್ಲಿ ಜಿಲ್ಲಾ ಆಡಳಿತಗಳು ಸಂವಿಧಾನ ಶಿಲ್ಪಿ ಡಾಕ್ಟರ್ BR Ambedkar ಅವರ ಪುತ್ಥಳಿಗಳಿಗೆ ರಕ್ಷಣೆ ನೀಡಲು ಸಂಪೂರ್ಣ ವಿಫಲವಾಗಿವೆ ಹಾಗೂ ದಲಿತ ಜನಾಂಗಕ್ಕೆ ಇವರಿಂದ ರಕ್ಷಣೆ ಎಂಬುದು ಪುಸ್ತಕದ ಮಾತಾಗಿದೆ. ಸಂವಿಧಾನ ಶಿಲ್ಪಿ ಭಾರತ ರತ್ನ ಡಾಕ್ಟರ್ BR Ambedkar ಅವರಿಗೆ ಚುಕ್ಕೆ ಬಂದರೆ, ದಲಿತರ ಮೇಲೆ ದೌರ್ಜನ್ಯ ನಡೆದರೆ ಅದಕ್ಕೆ ಜಿಲ್ಲಾಡಳಿತವೇ ಹೊಣೆ ಎಂದು ಮಾನ್ಯ ಡಾಕ್ಟರ್ SV ಮಹದೇವಪ್ಪರವರು, ಸಮಾಜ ಕಲ್ಯಾಣ ಇಲಾಖೆ ಸಚಿವರು ಕಳೆದ ಕೆಲವು ದಿನಗಳ ಹಿಂದೆ ಹೇಳಿದ್ದರು. ಆದರೂ ಕೂಡ ರಾಜ್ಯದ ಎಲ್ಲಾ ಜಿಲ್ಲಾಡಳಿತಗಳು ಎಚ್ಚೆತ್ತುಕೊಳ್ಳದೆ ನಿರ್ಲಕ್ಷ್ಯ ವಹಿಸಿದ್ದು ಖಂಡನೀಯ ವಿಷಯವಾಗಿದೆ. ಕಲಬುರಗಿ ಜಿಲ್ಲಾ ಆಡಳಿತ ತನ್ನ ವಿಫಲತೆಯನ್ನು ತೋರಿದೆ. ಜಿಲ್ಲಾ ಆಡಳಿತದ ಮೇಲೆ ಸೂಕ್ತ ಕಾನೂನು ಕ್ರಮ ಕೈಗೊಳ್ಳಬೇಕು. ಸಂವಿಧಾನ ಶಿಲ್ಪಿ ಡಾಕ್ಟರ್ BR Ambedkar ಅವರ ಪುತ್ಥಳಿಗೆ ಅವಮಾನ ಮಾಡಿದ ಆರೋಪಿಗಳನ್ನು ಗಡಿಪಾರು ಮಾಡಬೇಕು ಮತ್ತು ಮತ್ತೊಮ್ಮೆ ಈ ರೀತಿ ಘಟನೆ ಘಟಿಸದಂತೆ ರಾಜ್ಯದ ಎಲ್ಲಾ ಜಿಲ್ಲಾಡಳಿತಗಳಿಗೂ ಎಚ್ಚರ ವಹಿಸಲು ಆದೇಶಿಸಬೇಕು ಎಂದು ರಾಜ್ಯ ಸರ್ಕಾರಕ್ಕೆ ಒತ್ತಾಯಿಸುತ್ತೇವೆ. ಇದೇ ರೀತಿ ಪದೇ ಪದೇ ಸಂವಿಧಾನ ಶಿಲ್ಪಿ ಡಾಕ್ಟರ್ BR Ambedkar ಅವರ ಮೇಲೆ ಅಪಮಾನ ನಡೆದರೆ ರಾಜ್ಯಾದ್ಯಂತ ದಲಿತ ಹೋರಾಟದ ಆಂದೋಲನಗಳು ಅನಿವಾರ್ಯ ಎಂದು ಎಚ್ಚರಿಸುತ್ತದೆ.
ಈ ಘಟನೆಗೆ ತೆಗೆದುಕೊಂಡ ಕ್ರಮದ ಬಗ್ಗೆ ಹಿಂಬರಹ ನೀಡಲು ಕರ್ನಾಟಕ ದಲಿತ ವಿಮೋಚನಾ ಸಮಿತಿಯು ವಿನಂತಿ ಇರುತ್ತದೆ. ಜೈ ಭೀಮ್, ಭೀಮ ವಂದನೆಗಳೊಂದಿಗೆ.
ನಮ್ಮ ಸುದ್ದಿಗಳನ್ನು ನೋಡಲು KK2 news channel ಅನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಮತ್ತು ಬೆಲ್ ನೋಟಿಫಿಕೇಶನ್ ಅನ್ನು ಪ್ರೆಸ್ ಮಾಡೋದನ್ನು ಮರಿಬೇಡಿ. ಧನ್ಯವಾದ.